ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಮತ್ತೆ ಬೆಂಗಳೂರು ಬುಲ್ಸ್ ಮ್ಯಾಚ್ ಇದೆ. ಬೆಂಗಳೂರು ಬುಲ್ಸ್ ಮತ್ತು ಪಟ್ನಾ ಪೈರೇಟ್ಸ್ ನಡುವೆ ಇವತ್ತು ಮೊದಲ ಪಂದ್ಯ, ಇವತ್ತಿನ ಮೊದಲ ಪಂದ್ಯ ಇರುತ್ತೆ. ಸೊ ಇವತ್ತಾದರೂ ಗೆಲ್ಲಬೇಕು ಗುರು. ಮೂರಕ್ಕೆ ಮೂರು ಸೋತು ಫ್ಯಾನ್ಸ್ಗಳಿಗೆ ತುಂಬಾ ನಿರಾಶೆಯನ್ನು ಉಂಟು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡ. ನಿನ್ನೆ ಅಂತೂ ಹೀನಾಯವಾಗಿ ಸೋತಿದ್ದಾರೆ. ಸೊ ಇವತ್ತಾದರೂ ಅಟ್ಲೀಸ್ಟು ಗೆಲ್ಲಬೇಕು. ಗೆದ್ದು ಅಟ್ಲೀಸ್ಟು ಒಂದು ಪಂದ್ಯ ಆದರೂ ಇವಾಗ ಸದ್ಯಕ್ಕೆ ಗೆದ್ದರೆ ಆಮೇಲೆ ಪುಷ್ ಸಿಗತ್ತೆ ಇದರಿಂದ ಖಂಡಿತವಾಗ್ಲೂ. ಸೊ ಕೊನೆಯ ಸ್ಥಾನದಲ್ಲಿದ್ದೀವಿ ನಾವು ಪಾಯಿಂಟ್ಸ್ ಟೇಬಲ್ನಲ್ಲಿ. ಸೊ ಅದನ್ನು ಕೂಡ ನೋಡೋಕ್ಕಾಗ್ತಿಲ್ಲ. ಸೊ ಅದು ಕೂಡ ಚೇಂಜ್ ಆಗುತ್ತೆ ಇವತ್ತೇನಾದರೂ ವಿನ್ ಆದರೆ. ಸೊ ಟೀಮ್ ಕಾಂಬಿನೇಷನ್ನೇ ಸರಿಯಾಗಿ ಆಗ್ತಾಯಿಲ್ಲ ಮೇಯ್ನಾಗಿ ಹೇಳಬೇಕು ಅಂತ ಹೇಳಿದ್ರೆ. ಸೊ ಈ ಮ್ಯಾಚ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಏನು ಹೇಳೋದು ಗುರು, ಈ ಸೀಸನ್ ಚೆನ್ನಾಗೇನೆ ಆಗ್ತಾ ಇಲ್ಲ. ಮೂರಕ್ಕೆ ಮೂರು ಪಂದ್ಯವನ್ನು ಬೆಂಗಳೂರು ಬುಲ್ಸ್ ಸೋತಿದ್ದಾರೆ. ಸೊ ಇವತ್ತು ಪಟ್ನಾ ಪೈರೇಟ್ಸ್ ವಿರುದ್ಧ ಮ್ಯಾಚ್ ಇದೆ. ಇವತ್ತು ಕೂಡ ಸುಲಭ ಇರಲ್ಲ, ಯಾಕಂದರೆ ನಮ್ಮದು ಟೀಮ್ ಕಾಂಬಿನೇಷನ್ನು ಅಷ್ಟು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ. ಈ ಎರಡು ತಂಡದ ನಡುವಿನ ಇದುವರೆಗೆ ಹೆಡ್ ಟು ಹೆಡ್ ನೋಡಿದರೂ ಕೂಡ ಸ್ವಲ್ಪ ಶಾಕ್ ಆಗುತ್ತೆ. ಯಾಕಂದರೆ ಇಪ್ಪತ್ತೈದು ಪಂದ್ಯ ಈ ಎರಡು ತಂಡ ಮುಖಾಮುಖಿಯಾಗಿದ್ದು ಕೇವಲ ಏಳರಲ್ಲಿ ಬೆಂಗಳೂರು ಬುಲ್ಸ್ ಗೆದ್ದಿದ್ರೆ ಹದಿನಾಲ್ಕು ಪಂದ್ಯವನ್ನು ಪಟ್ನಾ ಪೈರೇಟ್ಸ್ ತಮ್ಮದಾಗಿಸ್ಕೊಂಡಿದ್ದಾರೆ. ಸೊ ನಾಲ್ಕು ಪಂದ್ಯ ಟೈ ಆಗಿದೆ. ಹಾಗಾಗಿ ಇವತ್ತು ಕೂಡ ಹೆಡ್ ಟು ಹೆಡ್ನಲ್ಲಿ ಆಪೋಸಿಟ್ ಟೀಮೇ ಮುಂದ್ಗಡೆ ಇರೋದು ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ನೋಡಬೇಕಾಗತ್ತೆ ಇವತ್ತು ಬೆಂಗಳೂರು ಬುಲ್ಸ್ ತಂಡ ಹೇಗಾದರೂ ಮಾಡಿ ಮೊದಲ ಜಯವನ್ನು ಇವತ್ತು ಗಳಿಸಲೇಬೇಕು. ಸೊ ಫ್ಯಾನ್ಸ್ ಅಂತೂ ನಿರಾಶೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ಪಂದ್ಯದ ಬಳಿಕ ಅಂತೂ ಇನ್ನೂ ಕೂಡ ನಿರಾಶರಾಗಿದ್ದಾರೆ. ಸೊ ಇವತ್ತಿನ ಪಂದ್ಯಕ್ಕೆ ಪ್ಲೇಯಿಂಗ್ ಎಲೆವೆನನ್ನು ಮಾತ್ರ, ಪ್ಲೇಯಿಂಗ್ ಸೆವೆನನ್ನು ಮಾತ್ರ ಕರೆಕ್ಟಾಗಿ ಆಡಿಸಲೇಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಅಂಕುಶ್, ಆಕಾಶ್, ಯೋಗೇಶ್, ಸಂಜಯ್, ಆಶೀಶ್, ಧೀರಜ್ ಮತ್ತು ಅಲಿರೇಜಾ ಈ ಥರ ಪ್ಲೇಯಿಂಗ್ ಸೆವೆನ್ ಆಡಿಸ್ಬೋದು. ಗಣೇಶ್ ಅವರನ್ನು ಮೊದಲೇ ಪ್ಲೇಯಿಂಗ್ ಸೆವೆನ್ನಲ್ಲಿ ಆಡಿಸ್ಬೋದು ಖಂಡಿತವಾಗ್ಲೂ. ಸೊ ಇನ್ನೊಬ್ಬ ಯಾರು ಡಿಫೆಂಡರ್ಸ್ಗೆ ಚಾನ್ಸ್ ಕೊಡ್ಬೋದು ಅಂತ ಅನಿಸ್ತಾ ಇದೆ. If if ಏನಾದರೂ ಆಲ್ರೆಡಿ ಇರೋ ಡಿಫೆಂಡರ್ಸ್ ಯಾರು ಕ್ಲಿಕ್ ಆಗಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಏನಾದರೂ ಮಾಡಲೇಬೇಕು, ಇಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ಆಲ್ರೆಡಿ ಮೂರು ಪಂದ್ಯ ಸೋತು ಕೊನೆಯಲ್ಲಿದ್ದೀವಿ, ಇನ್ನು ಇದೇ ರೀತಿ ಆದರೆ ಕಷ್ಟ ಆಗುತ್ತೆ. ಹೋದ ಸೀಸನ್ ಥರನೇ ಆಗಿಬಿಡುತ್ತೆ ಖಂಡಿತವಾಗ್ಲೂ. ಮೊದ ಇವಾಗ ವರ್ಸ್ಟ್ ಸೀಸನ್ಸ್ಗಳು ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ಈ ಸೀಸನ್ ಕೂಡ ಅದೇ ರೀತಿ ಆಗದೇ ಇರಲಿ ಅಂತ ನಾವು ಆಶಿಸೋಣ. ಹೋದ ಎರಡು ಸೀಸನ್ ಅಷ್ಟು ಚೆನ್ನಾಗಿ ಅಂದ್ಕೊಂಡಾಗ ಆಗಿರಲಿಲ್ಲ. At least hope for the best ಅಂತ ಈ ಸೀಸನ್ ಆದರೂ ಚೆನ್ನಾಗಾಗಲಿ. ಸೊ ಇನ್ನು ಮುಂದೆ ಮ್ಯಾಚಸ್ ಎಲ್ಲ ಬುಲ್ಸ್ ಕಡೆನೇ ಹೋಗಲಿ ಅಂತ ನಾವು ಆಶಿಸೋಣ. ಸೊ ಪಟ್ನಾ ಕೂಡ ಸಖತ್ ಸ್ಟ್ರಾಂಗ್ ಆಗಿದ್ದಾರೆ. ಅವರು ಕೂಡ ವಿನ್ ಆಗಿಲ್ಲ ಇನ್ಫ್ಯಾಕ್ಟು, ಆದರೆ ಸ್ಟ್ರಾಂಗ್ ಆಗಿದ್ದಾರೆ ಖಂಡಿತವಾಗ್ಲೂ. ಸೊ ಎರಡರಲ್ಲಿ ಒಂದು ತಂಡ ಇವತ್ತು ವಿನ್ ಆಗ್ತಾರೆ ಖಂಡಿತವಾಗ್ಲೂ, ವಿನ್ ಆಗದೇ ಇರೋ ತಂಡದ ಪೈಕಿ. ಸೊ ಹಾಗಾಗಿ ಇವತ್ತು ಚೆನ್ನಾಗಿರುತ್ತೆ, ಬೆಂಗಳೂರೇ ಆಗಲಿ ಅಂತ ನಮ್ಮ ಆಶಯ. ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕಾಗಿದೆ. ಸೊ ನಿನ್ನೆ ಥರ ಅಂತೂ ಆಗದಿದ್ದರೆ ಸಾಕು ಖಂಡಿತವಾಗ್ಲೂ. ನೋಡೋಣ ಏನಾಗುತ್ತೆ ಅಂತ. ಪಾಯಿಂಟ್ಸ್ ಟೇಬಲ್ನಲ್ಲಿ ಲಾಸ್ಟಿಗೆ ಹೋಗಿ ಕೂತಿದ್ದೀವಿ ನಾವು.
ನೋಡೋಣ, ಇದೆಲ್ಲ ಚೇಂಜ್ ಆಗಲಿ ಇವತ್ತಿನ ಪಂದ್ಯದಲ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. Sports in Kannada. Thank you.